ಹಾಯ್, ಹಲೋ, ನಮಸ್ತೆ. ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಗುಂಟೂರು, ಕಮ್ಮ ಹಾಗೂ ವಾರಂಗಲ್ ಈ ಮೂರು ಮಾರ್ಕೆಟ್ಗಳಲ್ಲಿ ಇವತ್ತು ಮಾರ್ಕೆಟ್ ನಡೆದಿರುತ್ತೆ. ಸೊ ಈ ಮೂರು ಮಾರ್ಕೆಟ್ಗಳಲ್ಲಿ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಓಕೆನಾ? ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾವು ಇವತ್ತು ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಇವತ್ತು ಗುಂಟೂರು ಮಾರ್ಕೆಟ್ಗೆ 70,000 ಚೀಲಗಳು ಹೊಸ ಕಾಯಿ ಬಂದಿದ್ದಾವೆ ಮಾರ್ಕೆಟ್ಗೆ. ಈ 70,000 ಚೀಲಗಳಲ್ಲಿ ಮೊದಲನೇದಾಗಿ ನಾವು ತೇಜಕಾಯಿ ನೋಡೋಣ. ಈ ತೇಜಕಾಯಿ ಬಂದ್ಬಿಟ್ಟು 12,000ದಿಂದ ಹಿಡಿದು 14,700 ಇವತ್ತು ಹೈಯೆಸ್ಟ್ ಮಾರ್ಕೆಟ್ ಪ್ರೈಸ್ ಇವತ್ತು ಗುಂಟೂರು ಮಾರ್ಕೆಟಲ್ಲಿ ತೇಜಕಾಯಿ ಇದು, ಓಕೆನಾ? 14,700 ಸ್ಟಾರ್ಟಿಂಗ್ 12,000ದಿಂದ ಮೀಡಿಯಮ್ಮು ಬೆಸ್ಟ್ ಕ್ವಾಲಿಟಿ ಎಲ್ಲ ಟಾಪ್ ಬಂದ್ಬಿಟ್ಟು 14,700, ಓಕೆನಾ? ಇನ್ನು DD ಕಾಯಿ ನೋಡೋದಾದರೆ 11,000ದಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದೆ DD ಕಾಯಿ ಪ್ರತಿ ಒಂದು ಕ್ವಿಂಟಾಲ್ಗೆ ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ಇನ್ನು ಸಿಜೆಂಟಾ ಬ್ಯಾಡ್ಗಿ ನೋಡೋದಾದರೆ 10,000ದಿಂದ 12,000ದವರೆಗೂ ಮಾರ್ಕೆಟ್ ಆಗಿದೆ. ನೋಡಿ, 12,000 ಇವತ್ತು ಹೈಯೆಸ್ಟ್ ಪ್ರೈಸು ಸಿಜೆಂಟಾ ಬ್ಯಾಡ್ಗಿದು ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ಇನ್ನು ನಂಬರ್ 5 ನೋಡೋದಾದರೆ 11,000ದಿಂದ ಹಿಡಿದು 14,000ದವರೆಗೂ ಮಾರಾಟ ಆಗಿದೆ. ನಂಬರ್ 5 11ರಿಂದ 14,000 ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಇನ್ನು 355 Byadgi, 355 Byadgi 9,500ರಿಂದ ಹಿಡಿದು 11,500ವರೆಗೂ ಮಾರಾಟ ಆಗಿದೆ. 9,500ರಿಂದ ಹಿಡಿದು 11,500 ಮಾರಾಟ ಆಗಿದೆ ಗುಂಟೂರು ಮಾರ್ಕೆಟಲ್ಲಿ. ಇನ್ನು ಸೂಪರ್ 10 ನೋಡೋದಾದರೆ 11,000ದಿಂದ ಹಿಡಿದು 14,000ದವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಸೂಪರ್ 10 11ರಿಂದ 14,000 ಪ್ರತಿ ಒಂದು ಕ್ವಿಂಟಾಲ್ಗೆ. ಮತ್ತು 273 ಕುಬೇರ ನೋಡೋದಾದರೆ 9,000ದಿಂದ ಹಿಡಿದು 11,000ದವರೆಗೂ ಮಾರಾಟ ಆಗಿದೆ. 273 ಕುಬೇರ 9,000ದಿಂದ ಹಿಡಿದು 11,000ದವರೆಗೂ ಮಾರಾಟ ಆಗಿದೆ. ಇನ್ನು ಬಂಗಾರಂ ಕಾಯಿ ನೋಡೋದಾದರೆ 10ರಿಂದ 12,500 ಮಾರಾಟ ಆಗಿದೆ. 10,000ದಿಂದ ಹಿಡಿದು 12,500ವರೆಗೂ ಮಾರಾಟ ಆಗಿದೆ. ಇನ್ನು 2043 ಸಿಜೆಂಟಾ ನೋಡೋದಾದರೆ 11,000ದಿಂದ ಹಿಡಿದು 13,000 ಮಾರಾಟ ಆಗಿದೆ. 2043 11ರಿಂದ 13,000 ಮಾರಾಟ ಆಗಿದೆ, ಓಕೆನಾ? ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಈಗ ನೆಕ್ಸ್ಟ್ ನಾವು ವಾರಂಗಲ್ ಮಾರ್ಕೆಟ್ ನೋಡೋಣ. ಸೊ ವಾರಂಗಲ್ ಮಾರ್ಕೆಟಲ್ಲಿ ಇವತ್ತು ಹೊಸ ಕಾಯಿ ಬಂದ್ಬಿಟ್ಟು 15,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. 15,000 ಚೀಲಗಳು. ಅದರಲ್ಲಿ ತೇಜಕಾಯಿ ನೋಡೋದಾದರೆ 12,000ದಿಂದ ಹಿಡಿದು 14,000 ಮಾರಾಟ. ನೋಡಿ, 12,000ದಿಂದ ಹಿಡಿದು 14,000ದವರೆಗೂ ತೇಜಕಾಯಿ ಮಾರಾಟ ಆಗಿದೆ ವಾರಂಗಲ್ ಮಾರ್ಕೆಟಲ್ಲಿ. ಇನ್ನು 1048, 1048 ಬಂದ್ಬಿಟ್ಟು 11ರಿಂದ 12,500. 1048 11,000ದಿಂದ ಸ್ಟಾರ್ಟ್ ಆಗಿ 12,500ವರೆಗೂ ಮಾರಾಟ ಆಗಿದೆ. ಇನ್ನು 5531, 5531 ಸೀಡ್ಸ್ ನೋಡೋದಾದರೆ 10,000ದಿಂದ ಹಿಡಿದು 12,000ದವರೆಗೂ ಮಾರಾಟ ಆಗಿದೆ. 10,000ದಿಂದ ಹಿಡಿದು 12,000ದವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಇನ್ನು ಬ್ಯಾಡಗಿಕಾಯಿ ನೋಡೋದಾದರೆ ವಾರಂಗಲ್ ಮಾರ್ಕೆಟಲ್ಲಿ 11,000ದಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದೆ. 11,000ದಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ಬ್ಯಾಡಗಿಕಾಯಿ ವಾರಂಗಲ್ ಮಾರ್ಕೆಟಲ್ಲಿ. ಇದಿಷ್ಟು ವಾರಂಗಲ್ ಆಯಿತು. ಈಗ ನೆಕ್ಸ್ಟ್ ಕಮ್ಮ ಮಾರ್ಕೆಟ್ ಹೋಗೋಣ. ಸೊ ಕಮ್ಮ ಮಾರ್ಕೆಟಲ್ಲಿ ಇವತ್ತು 23,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ತೇಜ ಬೆಸ್ಟ್ ಕ್ವಾಲಿಟಿ ನೋಡೋದಾದ್ರೆ 14,800 ರೂಪಾಯಿ ಮಾರಾಟ ಆಗಿದೆ. 14,800 ತೇಜಕಾಯಿ ಕಮ್ಮ ಮಾರ್ಕೆಟಲ್ಲಿ. ಈ ಮೂರು ಮಾರ್ಕೆಟ್ಗಳಲ್ಲೂ ಕಾಮನ್ ಆಗಿ ಕಮ್ಮಕಾಯಿ ಬಂದಿರ್ತವೆ. ಅಂದರೆ ಕಮ್ಮ ಮಾರ್ಕೆಟಲ್ಲಿ ಕೂಡ ತೇಜಕಾಯಿ, ಅಂದರೆ ಈ ಮೂರು ಮಾರ್ಕೆಟ್ಗಳಲ್ಲಿ ತೇಜಕಾಯಿ ಬಂದಿರ್ತವೆ. ಈ ತೇಜಕಾಯಿ ಹೈಯೆಸ್ಟ್ ಪ್ರೈಸ್ ಇವತ್ತು ಮಾರಾಟ ಆಗಿರೋದು ಕಮ್ಮ ಮಾರ್ಕೆಟಲ್ಲಿ 14,800 ಹೈಯೆಸ್ಟ್ ಪ್ರೈಸ್ ಇವತ್ತು, ಓಕೆನಾ? ಇನ್ನು ತೇಜಕಾಯಿ ಮೀಡಿಯಂ ಕಾಯಿ ಬಂದ್ಬಿಟ್ಟು 14,000, 14,500ೆಲ್ಲ ಮಾರಾಟ ಆಗಿದೆ ಮೀಡಿಯಮ್, ಓಕೆನಾ? ಸೊ ಇದಿಷ್ಟು ಈ ಮೂರು ಮಾರ್ಕೆಟ್ಗಳ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಮುಂದಿನ ವಾರ ಗುರುವಾರ ಮಾರ್ಕೆಟಲ್ಲಿ ನಾವು ಬ್ಯಾಡಗಿ ಮಾರ್ಕೆಟಲ್ಲಿ ಇರ್ತೀವಿ. ಸೊ ಬ್ಯಾಡಗಿ ಮಾರ್ಕೆಟ್ಗೆ ಹೋಗ್ತೀವಿ. ಸೊ ಅವತ್ತಿನ ದಿನ ಪ್ರತಿಯೊಂದು ವಿಡಿಯೋನ ನಿಮಗೆ ಏನು ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆದವು ಅನ್ನೋದನ್ನು ಅಲ್ಲಿಂದ ಪ್ರಸ್ತುತವಾಗಿ ವಿಡಿಯೋ ಮಾಡಿ ತೋರಿಸ್ಕೊಡ್ತೀನಿ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.